ಜಿಲ್ಲೆಯ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರಗಳು. ತಮಗೆಲ್ಲ ಗೊತ್ತಿದೆ, ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಆ, ಬೆಳೆ ವಿಮೆ ಕಾರ್ಯಕ್ರಮ ಈಗಾಗಲೇ ಸರ್ಕಾರದಿಂದ ಜಾರಿಯಾಗಿರ್ತದೆ. ಈಗಾಗಲೇ ನಾವು ಆ, ಪತ್ರಿಕೆಗಳಲ್ಲಿ ಕೂಡ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದೀವಿ. ಜಿಲ್ಲೆಯಲ್ಲಿ ಸುಮಾರು ಹದಿನೆಂಟು ಬೆಳೆಗಳಿಗೆ ಹದಿನೆಂಟು ಬೆಳೆಗಳಿಗೆ ಈ ಒಂದು ಮುಂಗಾರು ಹಂಗಾಮಿನ ವಿಮಾ ಮಾಡಿಸಲು ಡಿಫ್ರೆಂಟ್ ದಿನಾಂಕಗಳನ್ನು ಕೊಡಲಾಗಿದೆ. ಇದರಲ್ಲಿ ಮುಖ್ಯವಾಗಿ ತಾವು ಗಮನಿಸಬೇಕು ಮತ್ತು ಉದ್ದು ಮತ್ತು ಹೆಸರು ಏನು ಅರ್ಲಿ ಖರೀಫ್ ಕ್ರಾಪ್ ಮತ್ತು ಶಾರ್ಟ್ ಡ್ಯೂರೇಷನ್ ಕ್ರಾಪ್ ಇದೆ, ಈ ಕ್ರಾಪ್ಗಳಿಗೆ ಬೆಳೆ ವಿಮೆ ಮಾಡಲು ಹದಿನೈದು ಜುಲೈ ಕೊನೆಯ ದಿನಾಂಕವಾಗಿರುತ್ತೆ. ಅದು ಬಿಟ್ಟರೆ ಉಳಿದ ಎಲ್ಲ ಕ್ರಾಪ್ಗಳು ಎಕ್ಸೆಪ್ಟ್ ಭತ್ತ ನೀರಾವರಿಗೆ ಮಾತ್ರ ಮೂವತ್ತೊಂದು ಎಂಟು ಆ, ಕೊನೆಯ ದಿನ ಬಿಟ್ಟರೆ, ಭತ್ತ ಮಳೆ ಆಶ್ರಿತಕ್ಕೆ ಹದಿನಾರು ಎಂಟು. ಇಷ್ಟು ಬಿಟ್ಟರೆ ಉಳಿದಿದ್ದಕ್ಕೆಲ್ಲಕ್ಕೂ ಉಳಿದಿರ್ತಕ್ಕಂಥ ಎಲ್ಲ ಬೆಳೆಗಳಿಗೂ ಕೂಡ ಈ ಒಂದು ವಿಮಾ ಮಾಡಿಸ್ಲಿಕ್ಕೆ ಮೂವತ್ತೊಂದು ಜುಲೈ ತಿಂಗಳು ಕೊನೆಯ ದಿನವಾಗಿರುತ್ತೆ. ಅದಕ್ಕೆ ದಯಮಾಡಿ ಜಿಲ್ಲೆಯ ಎಲ್ಲ ರೈತ ಬಾಂಧವರು ದಿನಾಂಕ ಮೂವತ್ತೊಂದು ಜುಲೈ ಒಳಗಡೆ ಏನು ತಾವು ಬೆಳೆದಿರ್ತಕ್ಕಂಥ ಬೆಳೆ ಇದೆ, ಜಿಲ್ಲೆಯ ಮುಖ್ಯ ಬೆಳೆಗಳಾದಂಥ ತೊಗರಿ, ಹತ್ತಿ, ಉದ್ದು, ಹೆಸರು ಮತ್ತು ಪ್ಯಾಡಿ, ಈ ಕ್ರಾಪ್ಗಳಿಗೆ ಮುಂಗಾರು ಹಂಗಾಮಿನ ಕಟ್ಟಲು ವಿವಿಧ ದಿ- ದಿನಗಳನ್ನು ದಿನಾಂಕಗಳನ್ನು ಅಳವಡಿಸಲಾಗಿದೆ. ಅದರ ಪ್ರಕಾರ ಎಲ್ಲ ರೈತರು ಇದರ ಸದುಪಯೋಗ ಪಡಬೇಕಂತೇಳಿ ಒಂದು ಕಳಕಳಿ ವಿನಂತಿ.